ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಆದಂಥ ಒಂದು ಬೃಹತ್ ಉದ್ಯೋಗ ಮೇಳ. ಇದುವರೆಗೆ ಇಂಥ ಕಾರ್ಯಕ್ರಮ ಆಗಿರೋದಿಲ್ಲ, ಇನ್ನು ಆಗೋದು ಡೌಟು. ಏಕೆಂದರೆ ಆ ರೀತಿಯಾದಂಥ ಅದ್ಭುತವಾದಂಥ ಒಂದು ಉದ್ಯೋಗ ಮೇಳವನ್ನು ಇವತ್ತು ನಮ್ಮ ಆದಿನಾರಾಯಣ ಅವರ ನೇತೃತ್ವದಲ್ಲಿ, ಕೊತ್ತೂರು ಮಂಜುನಾಥ್ ಅವರ ಸಾರಥ್ಯದಲ್ಲಿ ಇವತ್ತು ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸುಮಾರು ಹತ್ತು ಹದಿನೈದು ದಿನಗಳಿಂದ ನಮ್ಮ ಅನೇಕ ನಮ್ಮ ಪಕ್ಷದ ಮುಖಂಡರು, ನಮ್ಮ ಎನ್ ಎಸ್ ಯು ಅವರು, ಲೇಬರ್ ಸೆಲ್ ಅವರು, ಯೂತ್ ಕಾಂಗ್ರೆಸ್ಸು, ಮಹಿಳಾ ಕಾಂಗ್ರೆಸ್ಸು, ಪೇರೆಂಟಲ್ ಕಾಂಗ್ರೆಸ್ಸು ಎಲ್ಲ ಮುಖಂಡರು ಇದಕ್ಕೆ ಹೆಚ್ಚಿನ ಜವಾಬ್ದಾರಿ ವಹಿಸಿಕೊಂಡು ಅವ್ರದ್ದೇ ಆದಂಥ ಇಚ್ಛಾಶಕ್ತಿಯಿಂದ ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಬೇಕು, ಮುಳಬಾಗಿಲು ತಾಲೂಕಿನ ಜನತೆಗೆ ಒಳ್ಳೇದು ಮಾಡಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಕುಟುಂಬಗಳು ಇವತ್ತು ಸುಮಾರು ಏಳರಿಂದ ಎಂಟು ಸಾವಿರ ಜನ ಒಂದು ರಿಜಿಸ್ಟರ್ ಮಾಡಿ ಎಂಟ್ರಿ ಬಂದಿದ್ದೇ ಒಂದು ಎಂಟು ಸಾವಿರ ಜನ ಬಂದಿದ್ದಾರೆ. ರಾಜೇಂದ್ರ, ಎಂಟು ಸಾವಿರ ಜನ ಜನ ನಮ್ಮ ಹುಡುಗರು ನಿರುದ್ಯೋಗ ಯುವಕ ಯುವತಿಯವರು ಬಂದಿದ್ದರು. ಅದ್ರಲ್ಲಿ ಸುಮಾರು ಒಂದು ಇವ ಈಗಲೇ ಒಂದು ಎರಡು ಸಾವಿರ ಮೂರು ಸಾವಿರ ಮೇಲ್ಪಟ್ಟು ಸೆಲೆಕ್ಟ್ ಆಗಿದ್ದಾರೆ. ಇನ್ನೊಂದು ವಾರದಲ್ಲಿ ಅವ್ರಿಗೆಲ್ಲ ಇನ್ಫಾರ್ಮೇಷನ್, ಕೆಲವರಿಗೆಲ್ಲ ಇನ್ಫಾರ್ಮೇಷನ್ ಬರುತ್ತೆ. ಎಲ್ಲರೂ ಬಂದವ್ರಿಗೆಲ್ಲಾನು ಅನುಕೂಲ ಆಗುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊಂದು ಯಶಸ್ವಿಯಾಗಿ ಮಾಡ್ಲಿಕ್ಕೆ ಮಾಡಬೇಕಾದ್ರೆ ಅನೇಕ ಮುಖಂಡರು ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ತಾವೆಲ್ಲಾನು ಪರೋಕ್ಷ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮ ಸಕ್ಸಸ್ ಆಗೋಕ್ಕೆ ಸಹಕಾರ ಕೊಟ್ಟಂತ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಹೇಳಕ್ಕೆ ಬಯಸ್ತೀನಿ. ಇಷ್ಟು ಅದ್ಭುತವಾಗಿ ಯಶಸ್ವಿ ಆಗಬೇಕಾದ್ರೆ ಎಲ್ಲೂ ನಾವು ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಇವಾಗ ಐದು ಗಂಟೆ ಆಗ್ತಾ ಇದೆ. ಐದು ಗಂಟೆವರೆಗೂ ಎಲ್ಲೂ ಒಂದೇ ಒಂದು ಮಿಸ್ಟೇಕ್ ನಡೆದಿಲ್ಲ. ಒಂದು ಎಲ್ಲೋ ಊಟದ ವ್ಯವಸ್ಥೆಯಿಂದ ಇರ್ಬೋದು, ಪೆಂಡಾಲ್ ವ್ಯವಸ್ಥೆಯಿಂದ ಇರ್ಬೋದು, ಮೈಕಿಂದ ಇರ್ಬೋದು. ಸೊ ನಾವು ವಿಭಿನ್ನವಾದಂಥ ಶೈಲಿಯಲ್ಲಿ ಇವತ್ತು ವಾಕಿ ಟಾಕಿನ ತರಿಸಿದ್ವಿ ಮುಳಬಾಗಿಲು ತಾಲೂಕಿಗೆ. ನಮ್ಮೆಲ್ಲ ಇಂಪಾರ್ಟೆಂಟು ವಾಲಂಟಿಯರ್ಸ್ಗೆ ವಾಕಿ ಕಮ್ಯುನಿಕೇಷನ್ ಮಾಡೋಕ್ಕೆ ಎಲ್ಲೆಲ್ಲಿ ಯಾರೇನು ಮಾಡಬೇಕು ಅಂತೇಳಿ ಅನೇಕ ಇದಕ್ಕೆ ತುಂಬ ಇಚ್ಛಾಶಕ್ತಿಯಿಂದ ಕಷ್ಟಪಟ್ಟು ಈ ಒಂದು ಉದ್ಯೋಗ ಮೇಳವನ್ನು ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಅಂತ ತುಂಬ ಸಹಕಾರ ಕೊಟ್ಟು ಅವ್ರದ್ದೇ ಅವ್ರದ್ದೇ ಅವರ ಅವ್ರ ಜವಾಬ್ದಾರಿ ಕರ್ತವ್ಯ ಲೋಪ ಎಸ್ದೆಲ್ಲ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ. ನಗರಸಭೆಯವರು ಈ ಈ ಕಾರ್ಯಕ್ರಮಕ್ಕೆ ಅವ್ರದ್ದೇ ಆದಂಥ ಇದರಿಂದ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಒಂದು ಈ ಕ ಈ ಸಮಯದಲ್ಲಿ ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ. ಆರೋ ಹೆಲ್ತ್ ಆರೋಗ್ಯ ಆರೋಗ್ಯ ಇಲಾಖೆ ಮತ್ತು ಅನೇಕ ಅನೇಕ ಜನರು ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಕೂಲ್ ಕಲ್ಯಾಣ ಮಂಟಪದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಂಚೂಣಿ ಘಟಕದ ಎಲ್ಲ ಮುಖಂಡರು, ಅಂದರೆ ಕಾರ್ಮಿಕ ಸೆಲ್ ಆಗಿರ್ಬೋದು, ಯೂತ್ ಕಾಂಗ್ರೆಸ್ ಆಗಿರ್ಬೋದು, N S I U, parents body ಎಲ್ಲ ಒಟ್ಟಾರೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಹಕಾರದೊಂದಿಗೆ ಇವತ್ತು ಮಹಿಳಾ ಕಾಂಗ್ರೆಸ್ಸು ಎಲ್ಲ ಒಟ್ಟಾರೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಹಕಾರದೊಂದಿಗೆ ಇವತ್ತು ಈ ಬೃಹತ್ ಉದ್ಯೋಗ ಮೇಳವನ್ನು ಏರ್ಪಡಿಸಿದ್ದೀವಿ. ಈ ಬೃಹತ್ ಉದ್ಯೋಗ ಮೇಳಕ್ಕೆ ನಮಗೆ ಆನ್ಲೈನಲ್ಲಿ ನಾಲ್ಕು ಸಾವಿರ ಮತ್ತು ಆಫ್ಲೈನಲ್ಲಿ ಒಂದು ಸಾವಿರ ರಿಜಿಸ್ಟ್ರೇಷನ್ ಆಗಿತ್ತು. ನಾವು ನಾವು ಈ ಈ ಥರ ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟೊಂದು ಜನ ಬರ್ತಾರಂತ. ಈಗ ಎಂಟು ಸಾವಿರ ಜನಕ್ಕಿಂತ ಇನ್ನೂ ಹೆಚ್ಚಿಗೆ ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡಿದ್ದಾರೆ. ಈಗ ತುಂಬ ಕ್ರೌಡ್ ಇರೋದ್ರಿಂದ ಎಲ್ಲರಿಗೂ ಅಪಾಯಿಂಟ್ಮೆಂಟ್ ಲೆಟರ್ನ ವಿತರಣೆ ಮಾಡೋಕ್ಕಾಗಲಿಲ್ಲ. ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರದವರೆಗೂ ವಿತರಣೆ ಮಾಡಿದ್ದೀವಿ. ಇನ್ನು ಮಿಕ್ಕಿದವ್ರಿಗೆ ಈಗ ಕಮ್ಯುನಿಕೇಟ್ ಮಾಡಿ ಈ ವಾರದಲ್ಲಿ ಎಲ್ಲರಿಗೂ ವಿತರಣೆ ಮಾಡ್ತೀವಿ. ಅವರ ವಿದ್ಯಾರ್ಹತೆ ಮೇಲೆ ನಾವು ಎಲ್ಲರಿಗೂ ಉದ್ಯೋಗ ಅವಕಾಶಗಳನ್ನು ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ಇವತ್ತು ಏನು ಕಂಪ್ನಿಗಳು ಬಂದಿದೆಯೋ ಇದಕ್ಕಿಂತ ಇನ್ನೂ ಹೆಚ್ಚಿಗೆ ಕಂಪ್ನಿಗಳನ್ನು ತರಿಸಿ ಮುಂದಿನ ದಿನಗಳಲ್ಲಿ ಈಗ ನಿರುದ್ಯೋಗ ಸಮಸ್ಯೆ ಏನಿದೆಯೋ ಇನ್ನೂ ನಿವಾರಣೆ ಮಾಡೋಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಬೆಂಬಲದೊಂದಿಗೆ ಮುಂದಿನ ಕಾರ್ಯಕ್ರಮಗಳನ್ನು ರೂಪಿಸ್ತೀವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ನಮ್ಮ ಆರೋಗ್ಯ ಇಲಾಖೆ ಆಗಿರ್ಬೋದು ಆಗಿರ್ಬೋದು ನಮ್ಮ ನಗರಸಭೆ ಇಲಾಖೆ ಆಗಿರ್ಬೋದು, ಇನ್ನೂ ಅನೇಕರು ನಮಗೆ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದಾರೆ. ಹಾಗೆ ನಮ್ಮ ಪತ್ರಿಕಾ ಮಿತ್ರರು, ಆಮೇಲೆ ಪೊಲೀಸ್ ಇಲಾಖೆ, ಇನ್ನು ಅನೇಕರು ನಮ್ಮ ಪೆಂಡಲ್ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ನಮ್ಮ ಎಲ್ಲದಕ್ಕಿಂತ ಮುಖ್ಯವಾಗಿ ರಾಘವಿ ನಿತಿನ್ ಗ್ರೂಪ್ ಅಸೋಸಿಯೇಷನ್ ಅವರಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಕ್ಕೆ ನನಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಅವರು ಬೆಂ ಅವರ ಹುಡುಗರು ಕೂಡ ತುಂಬ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಕ್ಕೆ ತುಂಬ ಅಚ್ಚುಕಟ್ಟಾಗಿ ಸಪೋರ್ಟ್ ಮಾಡಿದ್ದಾರೆ ನಮಗೆ.
ಪರ- ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇನ್ನೂ ಅನೇಕರು ಈಗ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಅಕಸ್ಮಾತ್ ಯಾ- ಯಾರಾದರೂ ಮ- ಮರ್ತಿದ್ರೆ ಕ್ಷಮಿಸಬೇಕು. ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸಪೋರ್ಟಿಂದ ಇದು ಇಂತ- ಇದೇ ಥರ ಇನ್ನೂ ಕಾರ್ಯಕ್ರಮಗಳನ್ನು ಮಾಡ್ತೀವಂತ ಹೇಳ್ತಾ, ನಮ್ಮ ಮಂಜನ ಕೂಡ ಎಲ್ಲ ರೀತಿ ಸಹಕಾರ ಮಾಡಿದ್ದಾರೆ. ಅವರ ಬೆಂಬಲದೊಂದಿಗೆ ನಮ್ಮ ಮುಂದಿನ ಕಾರ್ಯಕ್ರಮಗಳು ರೂಪಿಸ್ತೀವಿ ಅಂತ ಹೇಳ್ಬಿಟ್ಟು, ಇವತ್ತು ಈ ರೀತಿ ನಮಗೆ ಸಹಕಾರ ಕೊಟ್ಟ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.